Hi all, welcome back to Sona Chandu YouTube channel. I hope ಎಲ್ಲ ಚೆನ್ನಾಗಿದ್ದೀರಾ ಅಂತ. ನಾನು ಕೂಡ ತುಂಬಾ ಚೆನ್ನಾಗಿದ್ದೀನಿ. ಇನ್ನು ಇವತ್ತಿನ ವರಲಕ್ಷ್ಮಿ ಹಬ್ಬ ಹತ್ತಿರ ಬರ್ತೈತೆ ಅಲ್ವಾ, ಹಾಗಾಗಿ ಸ್ವಲ್ಪ ಮನೆ ಕ್ಲೀನಿಂಗ್ ಮಾಡ್ಕೊಳ್ಳೋಣ ಅಂತ ಅಂದ್ಕೊಂಡು, ಸೊ ಪಾಪು ಮಲಗಿರೋ ಟೈಮಲ್ಲಿ ಕ್ಲೀನಿಂಗ್ನ ಸ್ವಲ್ಪ ಸ್ವಲ್ಪನೇ ಎಷ್ಟೆಷ್ಟಾಗುತ್ತೆ ಅಷ್ಟನ್ನು ಸ್ವಲ್ಪ ಸ್ವಲ್ಪ ಕ್ಲೀನಿಂಗ್ ಮಾಡ್ಕೊಳ್ಳೋಣ ಅಂತ ಹೇಳಿ ಮನೆ ಕ್ಲೀನಿಂಗ್ನ ಸ್ಟಾರ್ಟ್ ಮಾಡಿದ್ದೀನಿ. ಹಾಗೆ ಸ್ವಲ್ಪ ಕಾಳನ್ನ ಮೊಳಕೆ ಕಟ್ಟಬೇಕಿತ್ತು, ಹುರುಳಿಕಾಳನ್ನ. ಹಾಗಾಗಿ ಹುರುಳಿಕಾಳನ್ನ ಸೋಸಿಟ್ಬಿಡೋಣ. ಅವಳು ಮಲಗಿದ್ಲು, ಹುರುಳಿಕಾಳು ಸೋಸೋಕ್ಕೆ ಅಂತ ಸ್ಟಾರ್ಟ್ ಮಾಡಿದೆ. ಅರ್ಧ ಸೋಸ್ದೆ, ಅಷ್ಟೊತ್ತಿಗೆ ನನ್ನ ಮಗಳು ಎದ್ದೇ ಬಿಟ್ಲು. ಇನ್ನು ಅವಳನ್ನ ಜೊತೆಲೇ ಕೂರಿಸ್ಕೊಂಡು ಇಬ್ಬರು ಕೂಡ ಹುರುಳಿಕಾಳನ್ನ ಸೋಸ್ತಾಯಿದ್ದು. ಒಂದೊಂದು ಕಲ್ಲಿತ್ತಷ್ಟೇ, ಜಾಸ್ತಿ ಏನು ಕಲ್ಲಿರಲಿಲ್ಲ. ಹಾಗೆ ಒಂದು ಸತಿ ಒಂದ್ರಲ್ಲಿ ಒಂದ್ರಾಡ್ಬಿಟ್ಟು ಸೋಸ್ಕೊಂಡ್ರೆ ಜಾಸ್ತಿ ಗಲೀಜೇನು ಇರೋದಿಲ್ಲ, ಆರಾಮಾಗಿ ಬೇಗ ಸೋಸ್ಕೊಬಿಡ್ಬೋದು. ಹಾಗಾಗಿ ಹೊರಗಡೆನೇ ಕುತ್ಕೊಂಡು ಹುರುಳಿಕಾಳನ್ನ ಸೋಸ್ಕೊಂಡೆ. ಇನ್ನು ಮೊಳಕೆ ಕಟ್ಟಬೇಕಿತ್ತಲ್ಲ, ಹಾಗಾಗಿ ಒಂದು ತಪ್ಪಲಿಗೆ ಈ ರೀತಿ ಮೊಳಕೆ ಕಾಳನ್ನ ಹಾಕ್ಬಿಟ್ಟು ಚೆನ್ನಾಗಿ ಸೋಸಿರ್ತೀವಲ್ವ, ಕಲ್ಲೇನು ಇಲ್ಲದೆ ಇರದೇ ಇರೋ ರೀತಿ ಆ ಕಾಳನ್ನ ಹಾಕ್ಬಿಟ್ಟು ಸ್ವಲ್ಪ ನೀರು ಹಾಕಿ ಒಂದು ನೈಟ್ ಒಂದು ಹುನಿಯೋಕೆ ಇಟ್ಬಿಡ್ತೀನಿ. ಇನ್ನು ಅದು ನಾನು ಬೆಳಗ್ಗೆ ಎದ್ದು ಈ ರೀತಿಯಾಗಿ ಜರಡಿಗೆ ನಾನು ಬಟ್ಟೆ ಕಟ್ಟೇನೂ ಇಡೋದಿಲ್ಲ, ಹಾಗೆ ಡೈರೆಕ್ಟಾಗಿ ಈ ಜರಡಿಲೇ ಮೊಳಕೆನ ಕಟ್ತೀನಿ. ಇದ್ರ ಮೇಲೆ ಒಂದು ಪ್ಲೇಟ್ ಮುಚ್ಚಿಟ್ಟರೆ ಸಾಕು, ಆರಾಮಾಗಿ ಎಷ್ಟು ಚೆನ್ನಾಗಿ ಮೊಳಕೆ ಬರುತ್ತೆ ಅಂದರೆ ಬಟ್ಟೆಲಿ ಕಟ್ಟೋಕ್ಕಿಂತ ನೀಟಾಗಿ ಚೆನ್ನಾಗಿ ಮೊಳಕೆ ಬಂದಿರುತ್ತೆ. ಇನ್ನು ಸೋಕೇಸ್ ಎಲ್ಲ ಕ್ಲೀನ್ ಮಾಡ್ಕೋಬೇಕಿತ್ತು. ಇನ್ನು ಈ ಸೈಡ್ ಕ್ಲೀನ್ ಮಾಡಿಕೊಂಡ್ರೆ ಇನ್ನು ಇನ್ನೊಂದು ಸೈಡ್ ಆರಾಮಾಗಿ ಬೇಗ ಕ್ಲೀನ್ ಮಾಡ್ಕೋಬೋದು. ಹಾಗಾಗಿ ಅವಳು ಮಲಗಿರೋ ಟೈಮಲ್ಲಿ ಸ್ವಲ್ಪ ಸ್ವಲ್ಪ ಕ್ಲೀನಿಂಗ್ ಕೆಲಸನ ಸ್ಟಾರ್ಟ್ ಮಾಡ್ಕೊಬಿಡ್ತೀನಿ. ಯಾವ ಕೆಲಸ ಬೇಗ ಆಗುತ್ತೆ ಆ ಕೆಲಸನ ಮಾಡ್ಕೋತೀನಿ. ಇನ್ನು ಅಮ್ಮ ಇರೋ ಟೈಮಲ್ಲಿ ಅವ್ರ ಕೈ ಕೊಟ್ಟು ಸ್ವಲ್ಪ ಜಾಸ್ತಿ ಟೈಮ್ ಹಿಡಿಯುತ್ತಲ್ಲ, ಆ ಕೆಲಸನ ಮಾಡ್ಕೋತೀನಿ. ಇನ್ನು ಈಗ ಈ ಸೋಕೇಸನ್ನು ಎಲ್ಲ ಎಷ್ಟೇ ಸರಿ ನಾನು ಗಲೀಜನ್ನೆಲ್ಲ ಸೀಳ್ತಾಯಿದ್ರು ಹಾಗೆ ಧೂಳು ಬರ್ತಾನೆ ಇರುತ್ತೆ. ಎಷ್ಟು ಸರಿ ಕ್ಲೀನ್ ಮಾಡಿದ್ರು ಎಷ್ಟು ಧೂಳು ಅಂತೀರ, ಅಷ್ಟೊಂದು ಧೂಳು ಬರ್ತಾ ಇರುತ್ತೆ. ಹಾಗಾಗಿ ಈ ರೀತಿಯಾಗಿ ಕ್ಲೀನ್ನ ಮಾಡ್ಕೊಬಿಟ್ರೆ ಸ್ವಲ್ಪ ವರಲಕ್ಷ್ಮಿ ಹಬ್ಬದಷ್ಟೊತ್ತಿಗೆ ಸ್ವಲ್ಪ ಆರಾಮ ಅನಿಸುತ್ತೆ. ಹತ್ರ ಇನ್ನೇನು ವರಲಕ್ಷ್ಮಿ ಹಬ್ಬ ಜಾಸ್ತಿ ದಿನವೂ ಇಲ್ಲ ಅಲ್ವಾ, ಇನ್ನೇನು ಒಂದು ವಾರ ಆಡಾಡುತ್ತಾ ಬಂದ್ಬಿಡುತ್ತೆ. ಎಷ್ಟು ಬೇಗ ದಿನಗಳು ಕಳೆದೋಗುತ್ತೆ ಅಲ್ವಾ. ಹಾಗಾಗಿ ಕ್ಲೀನಿಂಗ್ನು ಬೇಗ ಮುಗಿಸ್ಕೊಬಿಡೋಣ. ಇನ್ನು ಸ್ವಲ್ಪ ಹಬ್ಬ ಇರೋ ಸ್ವಲ್ಪ ಟೈಮ್ನ ಮಿಕ್ಕಿಸ್ಕೊಂಡ್ರೆ ಸ್ವಲ್ಪ ದೇವ್ರ ಪೂಜೆ ಸಾಮಾನೆಲ್ಲ ಆರಾಮಾಗಿ ಬೆಳಿಕೊಂಡು ನೀಟಾಗಿ ಎತ್ತಿಟ್ಕೊಬೋದು. ಹಾಗಾಗಿ ಇದು ನಾನು 4ನೇ ವರ್ಷ ವರಲಕ್ಷ್ಮಿನ ಕೂರಿಸ್ತಾ ಇರೋದು. ಫಸ್ಟು ಸರಿ ಕೂರಿಸಿದಾಗ ಬ್ಲೌಸ್ ಪೀಸಲ್ಲಿ ಸಿಂಪಲ್ಲಾಗಿ ಕೂರಿಸಿದೆ, ಯಾವುದೇ ರೀತಿ ಸೀರೆ ಉಡ್ಸಿರಲಿಲ್ಲ. ಹಾಗೆ ಬ್ಲೌಸ್ ಪೀಸಲ್ಲೇ ಕೂರಿಸಿ ಕಳ್ಸೋಕ್ಕೆ ಬ್ಲೌಸ್ ಪೀಸನ್ನು ಉಡ್ಸಿ ಕೂರಿಸಿದೆ. ಇನ್ನು ಈ ವರ್ಷ ಸೀರೆ, ಹೋದ ವರ್ಷ ಇನ್ನು ಆಚೆ ಹೋದ ವರ್ಷ ಎಲ್ಲ ಸೀರೆನ ಉಡ್ಸಿದ್ದು. ನೈಟ್ ಟೈಮೇ ಮಾಡ್ಕೊಬಿಡ್ತೀನಿ ನಾನು, ಇನ್ನು ಬೆಳಗ್ಗೆ ಟೈಮಲ್ಲಿ ಮಾಡೋಕ್ಕಾಗೋದಿಲ್ಲ ಅಲ್ವಾ ಪಾಪು ಇರೋದ್ರಿಂದ. ಹಾಗಾಗಿ ನೈಟೆಲ್ಲ ಪೂರ ನಿದ್ದೆಗೆಟ್ಟು ನೈಟೇ ವರಲಕ್ಷ್ಮಿಗೆಲ್ಲ ರೆಡಿ ಮಾಡಿ 4:30 5 ಗಂಟೆ ಅಷ್ಟೊತ್ತಿಗೆಲ್ಲ ನಾನು ಪೂಜೆನ ಮುಗಿಸ್ಕೊಬಿಡ್ತೀನಿ. ಹಾಗಾಗಿ ಆದಷ್ಟು ಬೇಗ ವರಲಕ್ಷ್ಮಿ ಹಬ್ಬದಷ್ಟೊತ್ತಿಗೆ ಕ್ಲೀನಿಂಗೆಲ್ಲ ಮುಗಿಸ್ಕೊಂಡು ಇನ್ನು ದೇವ್ರ ಪೂಜೆ ಸಾಮಾನ ಬೆಳಗ್ಗೆ ಮಡಿಕೊಬಿಡ್ಬೋದಲ್ವ, ಹಬ್ಬ ನಾಳೆ ಅನ್ನುವಂಗೆ. ಆದರೆ ದೇವ್ರ ಪೂಜೆ ಸಾಮಾನ ಬೆಳಗಿಟ್ರೆ ಅರ್ಧ ಕೆಲಸ ಆದಂಗೆ ನನಗಂತೂ. ಹಾಗಾಗಿ ಕ್ಲೀನಿಂಗ್ನ ಸ್ಟಾರ್ಟ್ ಮಾಡ್ಕೊಂಡಿದ್ದೀನಿ. ಈ ಆರ್ಟ್ನ ನಾನು ನನ್ನ ಹಸ್ಬೆಂಡ್ ಆ್ಯನಿವರ್ಸರಿಗೆ ಗಿಫ್ಟ್ ಮಾಡಿದ್ದು. ತುಂಬಾ ಚೆನ್ನಾಗಿದೆ, ಪ್ರಿಟಿಯಾಗಿದೆ ಅಲ್ವಾ. ಹಾಗಾಗಿ ನಾನು ಹಸ್ಬೆಂಡ್ಗೆ ಆ್ಯನಿವರ್ಸರಿ, ಫಸ್ಟ್ನೇ ಆ್ಯನಿವರ್ಸರಿ ಸೆಲೆಬ್ರೇಟ್ ಮಾಡ್ಕೊಳ್ಳಿಲ್ಲ, ಯಾವ್ಯಾವುದೋ ಕಾರಣಗಳಿಂದ ಆ್ಯನಿವರ್ಸರಿ ದಿನ ಎಲ್ಲೋ ಹೋಗಿದ್ದರು, ಹಾಗಾಗಿ ಸೆಲೆಬ್ರೇಟ್ ಮಾಡ್ಕೊಳ್ಳಿಲ್ಲ. ಸೆಕೆಂಡ್ನೇ ಆ್ಯನಿವರ್ಸರಿಲಿ ಅವ್ರಿಗೆ ಅಂತ ನಾನು ಈ ಹಾರ್ಟ್ನ ಕೊಟ್ಟಿದ್ದೆ. ಇನ್ನು ನೆಕ್ಸ್ಟ್ ಇನ್ನು ಈ ಡಾಲ್ಸ್ಗಳನ್ನೂ ಅಷ್ಟೇ ತುಂಬ ಜಾಸ್ತಿ ಗಲೀಜೇನು ಆಗಿರೋದಿಲ್ಲ, ಸ್ವಲ್ಪ ಸ್ವಲ್ಪ ಧೂಳು ಇರುತ್ತಲ್ವ, ಅದನ್ನು ನೀಟಾಗಿ ಒರೆಸಿಟ್ಕೊಬಿಡ್ತೀನಿ ಬಟ್ಟೆಲೆ. ಇನ್ನು ಮೇಲ್ಗಡೆ ಸೋಕೇಸ್ ಹತ್ರನೂ ಈ ರೀತಿಯಾಗಿ ಧೂಳೆಲ್ಲನೂ ಒರೆಸಿಟ್ಕೊಬಿಟ್ರೆ ಮತ್ತೆ ಧೂಳು ಆಗೋದಿಲ್ಲ. ಫಸ್ಟ್ ಮೇಲ್ಗಡೆ ಎಲ್ಲ ಕ್ಲೀನ್ ಮಾಡ್ಕೊಬಿಡ್ತೀನಿ, ಅದಾದ ನಂತರ ಬೇಕಾದ್ರೆ ಕೆಳಗಡೆ ಆರಾಮಾಗಿ ಕ್ಲೀನ್ ಮಾಡ್ಕೊಬೋದು. ಇನ್ನು ಇದನ್ನೆಲ್ಲ ಡಾಲ್ಸ್ನ ರೀಸೆಟ್ ಮಾಡಿದೆ. ರೀಸೆಟ್ ಮಾಡೈತ್ಲೆ ತುಂಬ ಲಾಸ್ಟಲ್ಲಿ ಯಾವ ರೀತಿ ಕಾಣುತ್ತೆ ಅಂತ ಕಮೆಂಟ್ ಮಾಡಿ. ಫಸ್ಟ್ ಇದ್ದಿದ್ದು ಲುಕ್ ಚೆನ್ನಾಗಿತ್ತು, ಸೆಕೆಂಡ್ ಇದ್ದಿದ್ದು ಲುಕ್ ಚೆನ್ನಾಗಿರುತ್ತೋ ಅಂತ ನೀವೇ ಕಮೆಂಟ್ ಮಾಡಿ ತಿಳಿಸಿ. ಇನ್ನು ಈ ರೀತಿಯಾಗಿ ಎಲ್ಲ ಕ್ಲೀನ್ ಮಾಡಿ ಇಟ್ಕೊಬಿಟ್ರೆ ಸರಿ ಹೋಗುತ್ತೆ ಅಂತ ಹೇಳಿ ಮೊದಲೇ ಮೇಲ್ಗಡೆದೆಲ್ಲ ಕ್ಲೀನ್ ಮಾಡಿ ಇಟ್ಕೊಬಿಟ್ಟೆ. ಈ ಡಾಲ್ಸ್ಗಳು ಅಷ್ಟೇ ಕೆಳಗಡೆ ಇದ್ದಿದ್ರೆ ಇಷ್ಟೊತ್ತಿಗೆ ಪೂರ ಎಲ್ಲ ಹಾಳಾಗೋಗಿರೋವು. ಮಕ್ಕಳಿರೋದ್ರಿಂದ ಮಕ್ಕಳೆಲ್ಲ ಹಾಳು ಮಾಡಿಬಿಡ್ತಿದ್ರು. ಮೇಲ್ಗಡೆ ಇಟ್ಟಿರೋದ್ರಿಂದ ಸ್ವಲ್ಪ ಆರಾಮ್ ಚೆನ್ನಾಗವೆ ಇಲ್ಲಿ ತನಕ. ಇನ್ನು ಇದು 2 in 1 use ಅಂತಲೇ ಹೇಳ್ಬೋದು. ಬೇಕು ಅಂತ ಅಂದರೆ ತಲೆದಿಂಬು ಮಾಡ್ಕೋಬೋದು ಮಕ್ಳಿಗೆ. ಈ ರೀತಿಯಾಗಿ ಮಗಿ ಪುಸ್ತಕ ಥರನೂ ಯೂಸ್ ಮಾಡ್ಕೋಬೋದು. ಬಾಡಿ ಆಫ್ the parts ಆಗಿರ್ಬೋದು, ವೆಜಿಟೇಬಲ್ಸ್ ಇರ್ಬೋದು, ಅನಿಮಲ್ಸ್ ಇರ್ಬೋದು, ಹಾಗೆ ತುಂಬ ಥರ ಕೊಟ್ಟಿದ್ದಾರೆ. ಲಿಂಕ್ ಬೇಕಂದರೆ ನನಗೆ ಕಮೆಂಟ್ ಮಾಡಿ, ನಾನು ನಿಮಗೆ ಲಿಂಕ್ನ ಸೆಂಡ್ ಮಾಡ್ತೀನಿ. ಇನ್ನು ಇದನ್ನು ಅಷ್ಟೇ ನಾನೇ ಅದನ್ನೆಲ್ಲ ಕ್ರಿಯೇಟ್ ಮಾಡಿದ್ದು. ಸಣ್ಣ ಸುತ್ತಲಿ ದಾರದಿಂದ ಈ ರೀತಿಯಾಗಿ ನನ್ನ ಮಗನ ಫಸ್ಟ್ನೇ ಪ್ರೆಗ್ನೆನ್ಸಿಲಿ ಏನಾದರೂ ಮಾಡಬೇಕಂತ ಅನಿಸ್ತಿತ್ತಲ್ಲ, ಹಾಗಾಗಿ ಫಸ್ಟ್ನೇ ಪ್ರೆಗ್ನೆನ್ಸಿಲಿ ಇದನ್ನು ಮಾಡಿದ್ದು. ನೋಡಿ, ಅರ್ಧ ಕೆಲಸ ಮಾಡಿದೆ ಅಷ್ಟೇ, ಅಷ್ಟೊತ್ತಿಗೆ ಆಲ್ರೆಡಿ ನನ್ನ ಮಗಳು ಎದ್ಲು.
ಈ ವಾಕರು ಅಷ್ಟೇ ನಾನು ಫಸ್ಟ್ನೇ ಮಗನಿಗೆ ತಗೊಂಡಿದ್ದು.
ಇನ್ನು ವಾಕರು ಇವಳನ್ನ ವಾಕರ್ಗೆ ಹಾಕೇ ಇರಲಿಲ್ಲ ನಾನು.
ಅವನು ಪಾಪು ಇದ್ದಾಗ, ಅಂದರೆ 8 ತಿಂಗಳು 9 ತಿಂಗಳಿದ್ದಾಗ ವಾಕರಲ್ಲಿ ಕೂರಿಸಿದ್ರೆ ಕೂತ್ಕೋತಾನೆ ಇರಲಿಲ್ಲ.
ಹೋಯ್ತು.
ಈಗ ಈ ವಾಕರ್ ತೊಗೊಂಡಿದ್ದೀನಲ್ಲ, ಅವನು ಕೆಳಗಡೆನೇ ಇಳಿಯೋದಿಲ್ಲ.
ಪಾಪುನ ಕೂರಿಸ್ತೀನಿ, ಆಟಾಡಲಿ ಬಿಡು ಅಂತ ಹೇಳಿದ್ರೆ, ಇಲ್ಲಮ್ಮ ನಾನೇ ಗಾಡಿ ಓಡಿಸ್ತೀನಿ, ಗಾಡಿ ಓಡಿಸ್ಕೊಬತ್ತೀನಿ ಅಂತ ಹೇಳಿ ಅಂಗಡಿ ಹತ್ರ ಎಲ್ಲ ಇದೇ ಗಾಡೀಲಿ ಓಡಾಡ್ತಾನೆ. ಈಗ ನನ್ನ ಮಗಳು ಯೂಸ್ ಮಾಡೋಕ್ಕಿಂತ ಈಗ ನನ್ನ ಮಗನೇ ಯೂಸ್ ಮಾಡ್ತಾನೆ. ಅವ್ನು ಚಿಕ್ಕವನಿದ್ದಾಗ ಯೂಸ್ ಮಾಡು ಅಂದರೆ ಯೂಸ್ ಮಾಡ್ತಾ ಇರಲಿಲ್ಲ. ಇವಾಗ ದೊಡ್ಡವನಾಯ್ತಲೆ ಅದೇ ಗಾಡಿ ಬೇಕಂತ ಹಠ ಮಾಡ್ತಾನೆ. ಇವಾಗ ಅವ್ನು ಸದ್ಯಕ್ಕೆ ಅಂಗನವಾಡಿಗೆ ಹೋಗಿರೋದ್ರಿಂದ ಅವನ ಬದಲು ನನ್ನ ಮಗಳು ಆಟ ಆಡ್ತಾ ಇದ್ದಾಳೆ. ಒಂದಿನ ಕೂತ್ಕೋತಾಳೆ ಅಷ್ಟೇ, ಮತ್ತೆ ಕೂರ್ಸೋಕೆ ಹೋದರೆ ಕೂರೋದಿಲ್ಲ. ಮಕ್ಳ ಮನಸ್ಸು ಯಾವ ಥರ ಅಂತ ಕಂಡುಹಿಡಿಯೋಕ್ಕೆ ಆಗೋದಿಲ್ಲ ಅಲ್ವಾ. ಇನ್ನು ಈ ಎಲ್ಲನೂ ಅಷ್ಟೇ, ಎಲ್ಲನೂ ಎತ್ತಿಟ್ಬಿಟ್ಟೆ. ನೀಟಾಗಿ ಒರೆಸ್ಬೇಕಿತ್ತು, ಹಾಗೆ ತೊಳಿಬೇಕಿತ್ತು. ಸ್ವಲ್ಪ ಹೂವಿನ ಬೊಕ್ಕೆಗಳಿದ್ದು, ಪಾಟ್ಗಳಿದ್ದು ಅಲ್ವಾ, ಅದನ್ನೆಲ್ಲ ನೀಟಾಗಿ ತೊಳಿಬೇಕಿತ್ತು. ಹಾಗಾಗಿ ಅದನ್ನು ಸೈಡ್ಗೆ ಎತ್ತಿಕ್ಕೊಂಡೆ. ಇನ್ನು ಸುತ್ತ ಈ ರೀತಿಯಾಗಿ ಒರೆಸಿದ್ರೆ ಹೊಸ ಸೋಕೇಸ್ ಥರ ಕಾಣಿಸುತ್ತೆ, ತುಂಬಾ ಚೆನ್ನಾಗಿ ಕಾಣಿಸುತ್ತೆ. ಇದನ್ನೆಲ್ಲ ನೀಟಾಗಿ ಒರೆಸಿಟ್ಕೊಬಿಡ್ತೀನಿ. ಇದೆಲ್ಲ ನೀಟಾಗಿ ಆರೋಷ್ಟೊತ್ತಿಗೆ ಆಗಲೇ ಎಲ್ಲ ಎತ್ತಿಟ್ಟಿರ್ತೀನಲ್ವ, ಅದನ್ನೆಲ್ಲ ನೀಟಾಗಿ ತೊಳ್ಕೊಬಿಡ್ತೀನಿ. ಇಷ್ಟೊತ್ತಿಗೆ ಇದನ್ನು ಕ್ಲೀನ್ ಮಾಡೋಷ್ಟೊತ್ತಿಗೆ ನನ್ನ ಮಗಳು 2ರಿಂದ 3 ಸತಿ ಎದ್ಲು, 3 ಸತಿ ಮಲಗಿದ್ಲು, 3 ಸತಿ ಎದ್ಲು. ಇನ್ನು ಇದನ್ನು ಅಷ್ಟೇ, ಕೆಳಗಡೆ ಧೂಳು ಬರ್ತಾನೆ ಇರುತ್ತಲ್ವ, ಈ ರೀತಿಯಾಗಿ ಪೇಪರ್ನ ಹೇಗಿದ್ರು ಕ್ಯಾಲೆಂಡ್ರು ವೇಸ್ಟ್ ಕ್ಯಾಲೆಂಡ್ರ್ ಇತ್ತು ಮನೇಲಿ, ಹಾಗಾಗಿ ಕೆಳಗಡೆ ಈ ರೀತಿ ಪೇಪರ್ನ ಹಾಕ್ಬಿಟ್ರೆ ಜಾಸ್ತಿ ಧೂಳು ಕೂರೋದಿಲ್ಲ. ಧೂಳು ಕೂರಿದ್ರು ನೀಟಾಗಿ ಹಂಗೆ ಗುಡ್ಸ್ಕೊಬಿಡ್ಬೋದು. ಹಾಗಾಗಿ ಮೇಲ್ಗಡೆ ಪೇಪರ್ನ ಹಾಸಿ ಈ ರೀತಿಯಾಗಿ ರಾಧಾಕೃಷ್ಣ, ಈ ರಾಧಾಕೃಷ್ಣಗಳಂತೂ ನನ್ನ ಮದುವೆಯಲ್ಲಿ ತುಂಬ ರಾಧಾಕೃಷ್ಣ ಗಿಫ್ಟ್ ಮಾಡಿದರು. ಎಲ್ಲ ಗೋಡೆಗಳ ಹತ್ರನೂ ರಾಧಾಕೃಷ್ಣ ಫೋಟೋ ಹಾಕಿದ್ದೀನಿ. ನನ್ನ ರೂಮಲ್ಲೂ ಸುಧಾ ರಾಧಾಕೃಷ್ಣ ಫೋಟೋ ಐತೆ. ಇಲ್ಲ ಅಂದ್ರೂ ಒಂದು 7-8 ರಾಧಾಕೃಷ್ಣನೇ ಇರ್ಬೋದು. ಆ ರಾಧಾಕೃಷ್ಣನೆಲ್ಲ ನೀಟಾಗಿ ಧೂಳಿರುತ್ತಲ್ವ, ಅದನ್ನೆಲ್ಲ ನೀಟಾಗಿ ಒರೆಸ್ಕೊಂಡು ರೀಸೆಟ್ ಮಾಡ್ತಾಯಿದ್ದೀನಿ. ಇನ್ನು ಈ ಫೋಟೋ ನನ್ನ ಮಗಂದು 1 ವರ್ಷ ಇದ್ದಾಗ ಫೋಟೋನ ತೆಗ್ಸಿದ್ದು. ಇದನ್ನು ಯಾರ್ದು ಮೆಚರ್ಡ್ ಫಂಕ್ಷನಲ್ಲಿ ಅವನ್ನ ಕೂರಿಸಿ ಫೋಟೋ ತೆಗ್ಸಿದ್ದೆ. ತುಂಬ ಚೆನ್ನಾಗಿ ಕಾಣ್ತಾಯಿದ್ದ ಅಂತ ಅದು ಬೇಕೇ ಬೇಕು ಅಂತ ಹೇಳ್ಬಿಟ್ಟು ಫೋಟೋ ಫ್ರೇಮ್ನ ಮಾಡಿಸ್ಕೊಂಡೆ. ಇದೊಂದು ಕಾಪಿ ಫೋಟೋ ಫ್ರೇಮ್ ಬೇಕು ನನಗೆ ಅಂತ ಹೇಳ್ಬಿಟ್ಟು ಫೋಟೋ ಫ್ರೇಮ್ ಮಾಡಿಸ್ಕೊಂಡೆ. ತುಂಬಾ ಚೆನ್ನಾಗಿ ಕಾಣಿಸ್ತಾ ಇದ್ದ ಆವಾಗ. ಇವಾಗಂತೂ ತುಂಬ ಸಣ್ಣ ಆಗ್ಬಿಟ್ಟಿದ್ದಾನೆ. ಫಸ್ಟು ದಪ್ಪ ದಪ್ಪಕ್ಕೆ ಗುಂಡು ಗುಂಡಕ್ಕೆ ತುಂಬ ಚೆನ್ನಾಗಿದ್ದ. ಇವಾಗ ಅಷ್ಟು ದಪ್ಪ ಇಲ್ಲ, ಸಣ್ಣ ಆಗಿದ್ದಾನೆ. ಮಕ್ಕಳು ಬೆಳೀತಾ ಹಂಗೆ ಅಲ್ವಾ, ಫಸ್ಟು ದಪ್ಪಕ್ಕೆ ಒಳ್ಳೆ ದುಂಬಕ್ಕೆ ನೋಡ್ತಾಯಿದ್ರೆ ತುಂಬ ನೋಡಬೇಕನ್ಸುತ್ತೆ. ಬೆಳೀತಾ ಏನು ಎಷ್ಟು ಬೇಗ ಸಣ್ಣ ಆಗೋಯ್ತಾರೆ. ಸಣ್ಣ ಇತ್ತಲ ಅಯ್ಯೋ ಹೊಟ್ಟೆ ಉರಿತಾ ಇರ್ತದೆ, ಎಷ್ಟು ದಪ್ಪ ಇದ್ದ ನನ್ನ ಮಗ, ಇವಾಗ ಹೆಂಗೆ ಸಣ್ಣ ಆಗೋದ ಅಂತ. ಇನ್ನು ಕೆಳಗಡೆನೂ ಅಷ್ಟೇ, ಅವಳನ್ನ ಕೆಳಗಡೆ ಬಿಟ್ಬಿಟ್ಟು ಆಟ ಆಡೋಕ್ಕೆ ಅವಳ ಪಾಡ್ಗೆ ಅವಳು ಆಟ ಆಡ್ತಾ ಇರ್ತಾಳೆ. ಕೆಲವೊಂದು ಟೈಮು ಜಾಸ್ತಿ ಟೈಮು ನಾನು ಎತ್ಕೊಂಡಿಲ್ಲ ಅಂತ ಅಂದಾಗ ಮಾತ್ರ ಅವಳು ನನ್ನ ಅಮ್ಮ ಅಂತ ನನ್ನ ಪಕ್ಕಕ್ಕೆ ಬಂದು <laughs> ನಾನು ಇಟ್ಕೊಂಡು ಎಳೀತಾ ಇರ್ತಾಳೆ, ಎತ್ಕೊಳ್ಳಿ ಅಂತ. ಈ ರೀತಿಯಾಗಿ ಸೆಟ್ ಮಾಡಿದ್ದೀನಿ. ಇವಳು ಅಷ್ಟೇ ಕೆಳಗಡೆ, ಇವಳಂತೂ ಕೆಳಗಡೆ ಏನಾದರೂ ಬಿದ್ದಿದ್ರೆ ಸಾಕು ಎತ್ತು ಬಾಯಿಗೆ ಹಾಕ್ಕೊಬಿಡ್ತಾಳೆ. ಅದೇ ಒಂದು ಭಯ ನನಗೆ ಕೆಳಗಡೆ ಬಿಡೋಕ್ಕೆ ಅವಳನ್ನ. ಏನಾರ ಸಿಗಲಿ ಎತ್ತು ಬಾಯಿಗೆ ಹಾಕ್ಕೊಬಿಡ್ತಾಳೆ.
ಇನ್ನು ಇದಕ್ಕೆ ನವಿಲುಗರಿನ ಇದು ಫಸ್ಟ್ ಮೇಲ್ಗಡೆ ಇಟ್ಟಿದ್ದೆ, ಅದರ ಸ್ವಲ್ಪ ಜಾಗ ಅಡ್ಜಸ್ಟ್ ಆಯ್ತಿರಲಿಲ್ಲ, ಹಾಗಾಗಿ ನವಿಲುಗರಿ ಎಲ್ಲ ಮುರ್ಕೊಬಿಟ್ಟಿದೆ. ಇನ್ನು ಅದಕ್ಕೆ ಪಕ್ಕದಲ್ಲೇ ಇಟ್ಟರೆ ಚೆನ್ನಾಗಿ ಕಾಣಿಸುತ್ತೆ ಅಂತ ಪಕ್ಕದಲ್ಲೇ ಇಟ್ಟೆ. ಇನ್ನು ನನ್ನ ಮಗ ಬಂದ, ನೋಡಿ ಅವನೇ ಗಾಡಿ ಓಡಿಸ್ಬೇಕಂತ ಹೇಳಿ ಪಾಪು ಹತ್ರದಿಂದ ಕಿತ್ಕೊಂಡು ಅವನೇ ಗಾಡಿ ಓಡ್ಸೋಕೆ ಹೋಗ್ತಾಯಿದ್ದಾನೆ. ಅವನಂತೂ ಗಾಡಿನೇ ಕೊಡೋದಿಲ್ಲ, ನಾನೇ ಓಡಿಸ್ಬೇಕು ನಾನೇ ಓಡಿಸ್ಬೇಕು ಅಂತಾನೆ. ಪಾಪು ಇದ್ದಾಗ ಓಡಿಸಿ ಅಂತ ಕೊಟ್ಟರೆ ಆವಾಗ ಓಡಿಸ್ತಿರ್ಲಿಲ್ಲ, ಇವಾಗ ನಾನೇ ಓಡಿಸ್ಬೇಕಂತ ಹೋಯ್ತಾ ಇದ್ದಾನೆ. ಇನ್ನು ನೋಡಿ ಇದನ್ನೆಲ್ಲ ಸ್ವಲ್ಪ ವಾಶ್ ಮಾಡ್ಕೋಬೇಕಿತ್ತು, ಧೂಳು ಅಷ್ಟೇ ತುಂಬ ಇತ್ತು. ಹಾಗಾಗಿ ಎಲ್ಲ ನೀಟಾಗಿ ತೊಳ್ಕೊಬಿಟ್ರೆ ಸ್ವಲ್ಪ ಶಾಂಪು ಮತ್ತು ಸರ್ಪನ್ನ ಹಾಕಿದೆ. ಶಾಂಪು ಸರ್ಪ್ ಹಾಕೋದ್ರಿಂದ ಬೇಗ ಇರೋ ಗಲೀಜೆಲ್ಲ ಹೊಂಟೋಗುತ್ತೆ. ಹಾಗಾಗಿ ಶಾಂಪು ಸರ್ಪನ್ನ ಹಾಕಿದ್ದೆ. ಅದರಲ್ಲೇ ಸ್ವಲ್ಪ ತೈತ್ಲೆ ಈ ರೀತಿಯಾಗಿ ವಾಶ್ ಮಾಡಿಕೊಂಡ್ರೆ ಆಯಿತು ಕೈಯಲ್ಲಿ. ಈ ಗ್ಲಾಸು ಅಷ್ಟೇ, ಇದನ್ನು ಗೃಹ ಪ್ರವೇಶ, ನಮ್ಮನೆ ಗೃಹ ಪ್ರವೇಶ ಇದ್ದಾಗ ಈ ಮನೆ ರೆಡಿ ಮಾಡಿಸಿದ್ರಲ್ಲ ಅವರು ಗಿಫ್ಟ್ ಮಾಡಿದ್ದು. ಹಾಗಾಗಿ ಅವ್ರ ನೆನಪಾಗಿ ಇನ್ನೂ ಈ ಗಿಫ್ಟ್ ಐತೆ ನೋಡಿ. ಮುಯ್ಯಿ ಕೊಟ್ಟು ಎಷ್ಟೋ ಜನ ಎಷ್ಟೋ ಸಾವಿರ ಮುಯ್ಯಿ ಕೊಟ್ಟಿರ್ತಾರೆ, ಆದರೆ ಅದು ಯಾವುದೂ ನೆನಪು ಉಳ್ಕೊಳ್ಳೋದಿಲ್ಲ. ಯಾರು ಒಂದು ಗಿಫ್ಟು ಅಥವಾ ಒಂದು ವಸ್ತು ಏನಾದರೂ ಕೊಟ್ಟರೆ ಅದು ಮೆಮೊರೇಬಲ್ ಆಗಿರುತ್ತೆ ಅಲ್ವಾ. ಯಾವಾಗಲೂ ಆ ವಸ್ತುನ ನೋಡಿದಾಗ ಪರ್ಟಿಕ್ಯುಲರಾಗಿ ಒಬ್ಬ ವ್ಯಕ್ತಿನೇ ಜ್ಞಾಪನ ಆಯ್ತಾರೆ. ಯಾರು ಕೊಟ್ಟಿರ್ತಾರೆ ಅವರೇ ಅಲ್ವಾ ಫಸ್ಟ್ ಜ್ಞಾಪನ ಆಯ್ತಾರೆ. ಇದನ್ನು ಅಷ್ಟೇ ನಾನು ಈ ಪವರ್ ಪಾಟ್ಗಳನ್ನೂ ಅಷ್ಟೇ ನಾನು ಮೀಶೋದಲ್ಲಿ ಬುಕ್ ಮಾಡಿದ್ದು. ಲಿಂಕ್ ಬೇಕಂತ ಅಂದರೆ ಕಮೆಂಟ್ ಮಾಡಿ, ನಾನು ಲಿಂಕ್ನ ಸೆಂಡ್ ಮಾಡ್ತೀನಿ. ಈ ಪವರ್ ಪಾಟು ಅಷ್ಟೇ ತುಂಬಾ ಚೆನ್ನಾಗಿದೆ. ಮಧ್ಯ ಮಧ್ಯ ಇಟ್ಟರೆ ತುಂಬ ಕ್ಯೂಟಾಗಿ ಕಾಣಿಸುತ್ತೆ. ಅದು 5 ಒಂದು ಪ್ಯಾಕಲ್ಲಿ ಒಂದು ಸೆಟ್ಟಲ್ಲಿ 5 ಬಂದಿತ್ತು. ಅದರಲ್ಲಿ 3 ಗ್ರೀನರಿ ಇತ್ತು, 2 ಫ್ಲವರ್ ಇತ್ತು. ಇದನ್ನು ಅಷ್ಟೇ ಕ್ಲೀನಾಗಿ ವಾಶ್ ಮಾಡಿ ಇಟ್ಕೊಬಿಟ್ಟೆ. ಈ ಕೃಷ್ಣನೂ ಅಷ್ಟೇ, ಇದನ್ನು ನನಗೆ ನನ್ನ ಮದುವೆ ಟೈಮಲ್ಲಿ ಗಿಫ್ಟ್ ಮಾಡಿದ್ದು. ಈ ಕೃಷ್ಣ ಮತ್ತು ಆಂಜನೇಯ ಎರಡೂ ಅಷ್ಟೇ ನನ್ನ ಫ್ರೆಂಡ್ಸು ಗಿಫ್ಟ್ ಮಾಡಿದರು. ಇದು ನೋಡಿ ಹೇಳ್ತಾ ಇದ್ದರೆ ನಾನು ಅವ್ರು ಗಿಫ್ಟ್ ಮಾಡಿರೋದ್ರಿಂದ ಇನ್ನೂ ನೆನಪೈತೆ, ಇನ್ನೂ ನೆನಪಾಗಿ ಉಳ್ಕೊಂಡೈತೆ. ಅದೇ ಎಷ್ಟೋ ಜನ ನನ್ನ ಮದುವೆಲಿ ಮುಯ್ಯಿ ಕೊಟ್ಟರಲ್ವ, ಅದ್ಯಾವುದೂ ನೆನಪೇ ಉಳಿಯೋದಿಲ್ಲ. ಎಷ್ಟು ಅವರು ಇನ್ನೊಬ್ಬರು ಮುಯ್ಯಿ ಕೊಟ್ಟಾಗ ಅವ್ರು ಮುಯ್ಯಿ ತೀರಿಸ್ಬೇಕು ಅಂದಾಗ ಮಾತ್ರ ಮುಯ್ಯಿ ಪಟ್ಟಿನ ತೆಗ್ದು ನೋಡ್ತೀವಿ, ಎಷ್ಟು ಕೊಟ್ಟಿದ್ರು ಅವರು ಮುಯ್ಯಿನ ಅಂತ. ಆದರೆ ಒಂದು ವಸ್ತು ಆದರೆ ಅದನ್ನು ನೋಡಿದ ತಕ್ಷಣ ಪಕ್ಕ ಇವರೇ ಕೊಟ್ಟಿದ್ದು ಅಂತ ಜ್ಞಾಪನಕ್ಕೆ ಬಂದುಬಿಡುತ್ತೆ. ಈಗ ಎಲ್ಲನೂ ತೊಳೆದಿಟ್ಟಿದೆ ಅಲ್ವ, ಅದು ಸ್ವಲ್ಪ ಡ್ರೈ ಆಗೋ ತನಕ ಇಟ್ಟು ಸ್ವಲ್ಪ ನೀರು ಒಳಗಡೆ ಎಲ್ಲ ನೀರಿರುತ್ತಲ್ವ, ಅದನ್ನೆಲ್ಲ ನೀಟಾಗಿ ಒರೆಸ್ಕೋತಾ ಇದ್ದೀನಿ. ಇದನ್ನೆಲ್ಲ ಒರೆಸೋಕ್ಕೆ ನನ್ನ ಮಗಳು ನನಗೆ ಎಷ್ಟು ಎಲ್ಪ್ ಮಾಡ್ತಾಯಿದ್ದಾಳೆ ನೋಡಿ. ಗ್ರೀನಾಗಿರುವಂಥ ಎಲೆ ಎಲ್ಲನೂ ಕಿತ್ತಿ ಕಿತ್ತಿ ಇಡ್ತಾಯಿದ್ದಾಳೆ, ಕಷ್ಟಪಡಬಾರ್ದು ನಮ್ಮಮ್ಮ ಅಂತ. ಅವಳನ್ನ ಈ ರೀತಿ ನಾನು ನನ್ನ ಪುಟ್ಟ ಪುಟ್ಟ ಕೆಲಸದಲ್ಲಿ ನನ್ನ ಜೊತೆಲೇ ಇಟ್ಕೊಂಡು ಕೆಲಸನ ಮಾಡ್ಕೋತೀನಿ. ಅಡುಗೆ ಮಾಡಬೇಕಾದ್ರೆ, ಜಾಸ್ತಿ ಅಡುಗೆ ಮಾಡಬೇಕಾದ್ರೆ ಎತ್ಕೊಂಡೇ ಮಾಡೋಕ್ಕಾಗೋದಿಲ್ಲ ಅಲ್ವಾ, ಆವಾಗ ಅವಳು ಮಲಗೈತ್ಲೆ ನಾನು ಅಡುಗೆನ ಮಾಡ್ತೀನಿ. ನೋಡಿ ಎಷ್ಟು ಕ್ಯೂಟಾಗಿ ಕಾಣ್ತಾ ಇದ್ದಾಳೆ ನನ್ನ ಮಗಳು.
ಇನ್ನು ಇದೆಲ್ಲ ಕ್ಲೀನಾಗೆಲ್ಲ ಒರೆಸೈತ್ಲೆ ಮತ್ತೆ ಇದನ್ನೆಲ್ಲ ಮತ್ತೆ ರೀಸೆಟ್ ಮಾಡಬೇಕು. ಎಷ್ಟು ಪುಟ್ಟ ಕೆಲಸ ಅಂತ ಕೈ ಹಾಕ್ದೆ, ಆದರೆ ಸ್ವಲ್ಪ ಒಂದಿನ ಪೂರ ಇದೇ ಕೆಲಸ ಆಯಿತು. ಅವಳು ಮಲಗಿರೋ ಟೈಮಲ್ಲಿ ಕೆಲಸ ಮಾಡೋದು, ಮತ್ತು ಅವಳು ಎದ್ಲೈತ್ಲೆ ಆಟ ಆಡಿಸೋದು. ಇನ್ನು ಈ ದಿನ ಪೂರ ಬೇಗ ಕಳೆದೇ ಹೋಯಿತು. ಇದು ನೋಡಿ ಎರಡು ಕೊಟ್ಟಿದ್ದು, ಇಬ್ಬರು ಮನೆ ಕೆಲಸ ಮಾಡೋಕ್ಕೆ ಬಂದಿದ್ರಲ್ವ, ಅವರು ಪರಿಚಯ ಇರೋದ್ರಿಂದ ಇಬ್ಬರು ಗಿಫ್ಟ್ನ ಕೊಟ್ಟಿದ್ದರು. ಒಂದು ಗಿಫ್ಟು ಒಡೆದೋಯಿತು, ಕೆಳಗಡೆ ಬಿದ್ದು ಒಡೆದೋಗ್ಬಿಟ್ರಂತೆ ನನ್ನ ಮದುವೆಗಿಂತ ಮುಂಚೆನೇ. ಇನ್ನು ಹಾಗಾಗಿ ಇರಲಿ ಅಂತ ಹೇಳಿ ಅದು ಕ್ಯೂಟಾಗಿ ಚೆನ್ನಾಗೈತೆ ಅಲ್ವಾ, ಒಳಗಡೆ ಯಾವ್ದಾರು ಪುಟ್ಟ ಪುಟ್ಟ ಫ್ಲವರ್ ಇಟ್ಟರೆ ಚೆನ್ನಾಗಿ ಕಾಣಿಸುತ್ತೆ ಅಂತೇಳಿ ಹಾಗೆ ಇಟ್ಕೊಂಡಿದ್ದೀನಿ, ಬಿಸಾಡಿಲ್ಲ. ಅವ್ರ ನೆನಪು ಹಾಗೆ ಇರಲಿ ಅಂತ ಹೇಳಿ ಬಿಸಾಡಿಲ್ಲ, ಹಾಗೆ ಇಟ್ಕೊಂಡಿದ್ದೀನಿ. ಒಳಗಡೆ ಸ್ವಲ್ಪ ತ್ಯಾವ ಎಲ್ಲ ಇರುತ್ತಲ್ವ, ಅದನ್ನು ಅಷ್ಟೇ ಕ್ಲೀನಾಗಿ ಒರೆಸ್ಕೊಂಡೆ. ಇನ್ನು ನನ್ನ ಮಗಳಿಗೆ ಡಾರ್ಕಾಗಿ ಯಾವ್ದು ಕಾಣುತ್ತೆ ಅದನ್ನೇ ಎತ್ಕೋಬೇಕು ಮತ್ತು ಅದನ್ನೇ ಮುಟ್ಟಬೇಕು. ಅದನ್ನು ಬಿಟ್ಟು ಬೇರೆ ವಸ್ತುನ ಕೊಡೋಕ್ಕೋದ್ರೆ ಎಷ್ಟು ಕೋಪ ಮಾಡ್ಕೋತಾಳೆ ಅಂತೀರಾ, ತುಂಬ ಕೋಪ ಮಾಡ್ಕೋತಾಳೆ. ಆಗ ಕೋಪ ಮಾಡ್ಕೊಂಡಾಗ ಅವಳ ಮುಖ ನೋಡೋಕ್ಕೆ ಒಂಥರ ಚೆಂದ. ಹಾಗಾಗಿ ನಾನು ಏನಾದರೂ ತಿಂತಾಯಿದ್ರೆ ತಗೋ ಅಂತ ಕೊಟ್ಬಿಟ್ಟು ಮತ್ತೆ ಕಿತ್ಕೊಬಿಡ್ತೀನಿ. ಆಗ ಅವಳು ಹ್ಞೂ ಅಂತ ಅಳ್ಕೊಂಡು ನನ್ನ ಮುಖ ನೋಡೋದೇ ಚೆನ್ನಾಗಿರುತ್ತೆ. ಇನ್ನು ಈ ಡಾರ್ಕಾಗಿ ಬೋಸಿ ಕಾಣ್ತಿತ್ತಲ್ಲ, ಅದನ್ನು ಇಟ್ಕೊಂಡು ಆಟ ಆಡ್ತಾಯಿದ್ಲು. ಅದರೊಳಗಡೆ ತಲೆ ಹಾಕೋದು, ಹೊರಗಡೆ ತೆಗಿಯೋದು, ಒಳಗಡೆ ತಲೆ ಹಾಕೋದು, ತೆಗಿಯೋದು, ಈ ರೀತಿಯಾಗಿ ಮಾಡ್ತಾಯಿದ್ಲು. ಎಲ್ಲನೂ ನೀಟಾಗಿ ಎಲ್ಲ ಒರೆಸ್ಕೊಂಡಾಯಿತು. ಇನ್ನು ಸೋಕೇಸ್ ಹತ್ರ ಫಸ್ಟೇ ಬೇರೆ ಥರ ಇಟ್ಟಿದ್ದೆ, ಇವಾಗ ಬೇರೆ ಥರ ಇಡೋಣ ಅಂತ ಹೇಳಿ ಬೇರೆ ಥರ ಇಡ್ತಾಯಿದ್ದೀನಿ.
I wish that
ಫೈನಲಾಗಿ ಎಲ್ಲನೂ ಈ ರೀತಿಯಾಗಿ ಜೋಡಿಸ್ಕೊಂಡೆ. ಈ ರೀತಿಯಾಗಿ ಫ್ಲವರ್ ಪಾಟ್ಗಳನ್ನ ತೊಗೊಂಡಿದ್ನಲ್ಲ, ಪಕ್ಕ ಪಕ್ಕ ಈ ರೀತಿಯಾಗಿ ಇಟ್ಟರೆ ತುಂಬಾ ಚೆನ್ನಾಗಿ ಕಾಣಿಸ್ತಾಯಿತ್ತು. ಅದರಲ್ಲೂ ಗ್ರೀನ್ ಇರೋದ್ರಿಂದ ಆ ರಾಧಾ ಪಕ್ಕ ತುಂಬಾ ಸೂಟೇಬಲ್ ಅಂತ ಅನಿಸ್ತಾಯಿತ್ತು. ಹಾಗಾಗಿ ರಾಧಾಪುರ ಪಕ್ಕನೇ ಇಟ್ಟೆ. ಇನ್ನು ನಮ್ಮ ಮುದ್ದು ಪುಟ್ಟ ಕೃಷ್ಣನ ಜೊತೆ ಇನ್ನೊಂದು ಪುಟ್ಟ ಕೃಷ್ಣನ ಇಟ್ಟರೆ ಚೆನ್ನಾಗಿ. ಫಸ್ಟು ಆಂಜನೇಯನ ಇಡೋಣ ಅಂತ ಅಂದ್ಕೊಂಡೆ, ಆಂಜನೇಯ ಬೇಡ ಕೃಷ್ಣನ ಇಡೋಣ ಅಂತ ಹೇಳ್ಕೊಂಡು ಕೃಷ್ಣನ ಇಟ್ಟೆ. ನನ್ನ ಮಗ ಪುಟ್ಟ ಕೃಷ್ಣನ ಜೊತೆ ಇನ್ನೊಂದು ಪುಟ್ಟ ಕೃಷ್ಣ ಇದ್ದರೆ ತುಂಬಾ ಚೆನ್ನಾಗಿ ಕಾಣಿಸುತ್ತೆ ಅಂತೇಳಿ ಕೃಷ್ಣನ ಸೆಟ್ ಮಾಡಿದೆ. ಇನ್ನು ಈ ಗ್ಲಾಸ್ಗಳಂತೂ ಎಷ್ಟು ಒಂದು ಫೋನ್ ಕೊಟ್ಟರೆ 4 ಗ್ಲಾಸ್ಗಳನ್ನ ಕೊಡ್ತಾರೆ. ಹಾಗಾಗಿ ಅಮ್ಮ ಹಳೆ ಫೋನ್ಗಳೆಲ್ಲ ಬಿಸಾಡೋ ಬದಲು ಈ ರೀತಿಯಾಗಿ ಬಂದವ್ರಿಗೆ ಕೊಟ್ಬಿಟ್ಟು ಗ್ಲಾಸ್ಗಳು ಹಾಗೆ ಒಂದೆರಡು ಮೂರು ಬೋಸಿಗಳನ್ನ ತಗೊಂಡಿದ್ರು. ಇನ್ನು ಇದನ್ನೆಲ್ಲ ಈ ರೀತಿಯಾಗಿ ಸೆಟ್ ಮಾಡಿಕೊಂಡೆ. ಇನ್ನು ಈ ಫೋಟೋ ಬಂದು ನಮ್ಮ ಅಣ್ಣ ಅತ್ತಿಗೆದು, ನಮ್ಮ ಅಂದರೆ ನನ್ನ ಹಸ್ಬೆಂಡ್ ಅಕ್ಕನೇ ನನ್ನ
ಅತ್ತಿಗೆ ಆಗಬೇಕು, ಅಂದರೆ ನಮ್ಮ ಅಣ್ಣಂಗೆ ಕೊಟ್ಟಿರೋದು. ಇನ್ನು ಇದನ್ನೆಲ್ಲ ಕ್ರಿಯೇಟ್ ಮಾಡೈತ್ಲೆ ಫೈನಲಿ ಆಗಿ ಈ ರೀತಿಯಾಗಿ ಲುಕ್ ಕ್ರಿಯೇಟ್ ಆಯಿತು. ಫಸ್ಟ್ ಇದ್ದಿದ್ದಕ್ಕಿಂತ ಇವಾಗ ತುಂಬಾ ಚೆನ್ನಾಗಿ ಕಾಣಿಸ್ತೈತೆ ಅಂತ ನನಗನ್ನಿಸ್ತು. ನಿಮಗೇನಂತ ಅನಿಸ್ತು ಕಮೆಂಟ್ ಮಾಡಿ. ಇನ್ನು ಇದನ್ನೆಲ್ಲ ಸೆಟ್ ಮಾಡೈತ್ಲೆ ಸ್ವಲ್ಪ ಮೀಶೋದಿಂದ ಕೆಲವೊಂದು ಪ್ರಾಡಕ್ಟ್ಗಳನ್ನ ಆರ್ಡ್ರ್ ಮಾಡಿದ್ದೆ. ವರಲಕ್ಷ್ಮಿ ಹಬ್ಬ ಹತ್ತಿರ ಬಂತಲ್ವ, ಹಾಗಾಗಿ ವರಲಕ್ಷ್ಮಿ ಹಬ್ಬಕ್ಕೆ ಇರಲಿ ಅಂತ ಹೇಳಿ ಕೆಲವೊಂದು ಪ್ರಾಡಕ್ಟ್ನ ಆರ್ಡ್ರ್ ಮಾಡಿದ್ದೆ. ಅದು ಕೂಡ ಬಂದಿತ್ತು. ಅದನ್ನು ಪ್ಯಾಕೆಲ್ಲ ಓಪನ್ ಮಾಡೋಣ ಅಂತ ಅಂದ್ಕೊಂಡಿದ್ದೆ ಅಂತ ಹೇಳಿದೆ ಅಲ್ವಾ. ಅದರಲ್ಲೂ ಈ ರಾಧಾಕೃಷ್ಣ ತುಂಬಾ ಕ್ಯೂಟಾಗಿ ಕಾಣಿಸ್ತಾಯಿತ್ತು. ಮೇಲ್ಗಡೆ ಇಟ್ಟರೆ ತುಂಬಾ ಚೆನ್ನಾಗಿ ಕಾಣಿಸುತ್ತೆ ಅಂತೇಳಿ ಮೇಲ್ಗಡೆ ಇಟ್ಟೆ. ಇನ್ನು ನೋಡಿ ಫೈನಲಾಗಿ ಮೀಶೋ ಪ್ರಾಡಕ್ಟ್ಗಳು ಬಂದಿತ್ತು. ವರಲಕ್ಷ್ಮಿ ಹಬ್ಬಕ್ಕೆ ಆಲ್ರೆಡಿ ಎಲ್ಲ ಶಾಪಿಂಗ್ ಜೋರಾಗೆ ಮಾಡ್ತಾಯಿರ್ತೀರ. ನಾನು ಸ್ವಲ್ಪ ಶಾಪಿಂಗ್ ಮಾಡಿದ್ದೀನಿ. ಇನ್ನೂ ಒಂದೆರಡು ಪ್ರಾಡಕ್ಟ್ ಬರಬೇಕು, ಆದರೆ ಅದಿನ್ನೂ ಬಂದಿಲ್ಲ. ಅದು ಬಂದೈತೆ, ನಾನು ಆ ವಿಡಿಯೋನ ಮಾಡಾಕ್ತೀನಿ. ಎಷ್ಟು ಚೆನ್ನಾಗಿ ಪ್ಯಾಕಿಂಗ್ ಮಾಡಿದ್ದಾರೆ ನೋಡಿ, ಎಲ್ಲೂ ಕೂಡ ಡ್ಯಾಮೇಜ್ ಆಗಬಾರ್ದು, ಎಲ್ಲೂ ಕಿತ್ತೋಗಬಾರ್ದು ಅನ್ನೋ ರೀತಿಯಾಗಿ ಪ್ಯಾಕಿಂಗ್ನ ಮಾಡಿ ಕಳಿಸಿದ್ದಾರೆ. ತುಂಬ ಅಂದರೆ ತುಂಬ ಚೆನ್ನಾಗಿ ಪ್ಯಾಕಿಂಗ್ ಮಾಡಿದ್ದಾರೆ. ಈ ಎರಡು ಸರ ಬಂದಿದೆ, ಹಾಗೆ ಒಂದು ಎರಡು ಕಿವಿ ಓಲೆ ಬಂದಿದೆ. ತುಂಬಾ ಚೆನ್ನಾಗಿದೆ. ಅದರಲ್ಲೂ ವರಲಕ್ಷ್ಮಿಗೆ ಹಾಕೋಕ್ಕೆ ಮಸ್ತಾಗಿದೆ. ಗ್ರೀನ್ ಆ್ಯಂಡ್ ಯೆಲ್ಲೋ ಕಾಂಬಿನೇಷನಲ್ಲಿ ಬಂದಿರೋದ್ರಿಂದ ವರಲಕ್ಷ್ಮಿಗೆ ತುಂಬಾ ಸೂಟಬಲ್ ಅಂತಲೇ ಹೇಳ್ಬೋದು. ನೋಡಿ ಎಷ್ಟು ಚೆನ್ನಾಗಿದೆ. ಮಧ್ಯ ಮಧ್ಯ ಈ ರೀತಿಯಾಗಿ ಗ್ರೀನ್ ಮತ್ತು ರೆಡ್ ಕುಂದನ್ಸ್ನ ಕೊಟ್ಟಿರೋದ್ರಿಂದ ತುಂಬಾ ಚೆನ್ನಾಗಿದೆ. ಇನ್ನು ಈ ಕೆಳಗಡೆ ಕೊಟ್ಟಿರುವಂಥ ಮುತ್ತುಗಳು, ಬಿಳಿ ಮುತ್ತುಗಳಂತೂ ತುಂಬಾ ಸೊಗಸಾಗಿ ಕಾಣಿಸ್ತಾ ಇದೆ. ಫಸ್ಟೆಲ್ಲ ಒಂದು ಸೆಟ್ ಇಟ್ಟಿದ್ದೆ, ಅದನ್ನು ನಾನು ಯೂಸ್ ಮಾಡ್ತಾಯಿದ್ದೆ. ಹಾಗಾಗಿ ವರಲಕ್ಷ್ಮಿಗೆ ಒಂದು ಸೆಟ್ ಇರಲಿ ಅಂತ ಹೇಳಿ ಈ ವರ್ಷ ವರಲಕ್ಷ್ಮಿಗೂ ಒಂದು ಸೆಟ್ನ ತಗೊಂಡಿದ್ದೀನಿ. ನೋಡೋಣ ಮುಂದೆ ಇನ್ನೂ ಚೆನ್ನಾಗಿ ಯೋಗ ಕೂಡ ಬಂದರೆ ಇನ್ನೂ ಗ್ರ್ಯಾಂಡಾಗಿ ಮಾಡೋಣ ಅಂತ ಅಂದ್ಕೊಂಡಿದ್ದೀನಿ. ಇದು ಅಷ್ಟೇ, ಇದು ಅದಕ್ಕಿಂತ ಸ್ವಲ್ಪ ದೊಡ್ಡಕ್ಕಿದೆ, ಅದು ಸ್ವಲ್ಪ ಶಾರ್ಟ್ ಇದೆ, ಇದು ಅದಕ್ಕಿಂತ ಸ್ವಲ್ಪ ದೊಡ್ಡ ಇದೆ. ನಮಗೆ ಎಷ್ಟು ಬೇಕೋ ಅಷ್ಟು ಸೂಟೇಬಲ್ ಮಾಡ್ಕೋಬೋದು. ಚಿಕ್ಕ ಬೇಕಂದರೆ ಚಿಕ್ಕ ಮಾಡ್ಕೋಬೋದು, ದೊಡ್ಡ ಬೇಕಂದರೆ ದೊಡ್ಡ ಮಾಡ್ಕೋಬೋದು. ಈ ರೀತಿಯಾಗಿ ಎರಡೂ ಕೂಡ ಗ್ರೀನ್ ಆ್ಯಂಡ್ ರೆಡ್ ಕಾಂಬಿನೇಷನಲ್ಲಿ ಇರೋದ್ರಿಂದ ತುಂಬಾ ಚೆನ್ನಾಗಿ ಕಾಣಿಸುತ್ತೆ ವರಲಕ್ಷ್ಮಿಗೆ. ಅದರಲ್ಲೂ ವರಲಕ್ಷ್ಮಿಗೆ ಗ್ರೀನ್ ಆ್ಯಂಡ್ ರೆಡ್ ಕಲರ್ ಅಂದರೆ ತುಂಬಾ ಇಷ್ಟ ಅಲ್ವಾ. ಹಾಗಾಗಿ ಲಿಂಕ್ ಬೇಕಂತಂದರೆ ನನಗೆ ಲಿಂಕ್ ಅಂತ ಕಮೆಂಟ್ ಮಾಡಿ, ನಾನು ನಿಮಗೆ ಲಿಂಕ್ನ ಸೆಂಡ್ ಮಾಡ್ತೀನಿ. ಇನ್ನು ನೋಡಿ ನಮ್ಮ ಪುಟ್ಟು ವರಲಕ್ಷ್ಮಿ, ಈ ವರ್ಷದ ಪುಟ್ಟು ವರಲಕ್ಷ್ಮಿ, ನಮ್ಮನೆ ಮಹಾಲಕ್ಷ್ಮಿ, ಅವಳು ಕೂಡ ನೋಡ್ತಾ ಇದ್ದಾಳೆ ಏನೇನು ಇದು ಅಂತ ಎಲ್ಲನೂ. ನಾನು ನೋಡ್ತಾಯಿದ್ರೆ ಪಕ್ಕದಲ್ಲಿ ಕೂತ್ಕೊಂಡು ಅವಳು ಡೀಪಾಗಿ ನೋಡ್ತಾ ಇದ್ದಾಳೆ. ಎಷ್ಟು ಡೀಪಾಗಿ ನೋಡ್ತಾ ಇದ್ದಾಳೆ ನೋಡಿ ನನ್ನ ಜೊತೆ ಕೂತ್ಕೊಂಡು. ಓಲೆಗಳು ಅಷ್ಟೇ ತುಂಬಾ ಚೆನ್ನಾಗಿದೆ. ಕೆಳಗಡೆ ಕೊಟ್ಟಿರುವಂಥ ಮುತ್ತು ಎದ್ದು ಕಾಣಿಸುತ್ತೆ. ಇನ್ನು ಓಲೆ ಆಯಿತು. ಇನ್ನು ಅದಾಯ್ತಲೇ ನಾನು ನೆಕ್ಸ್ಟ್ ಆರ್ಡ್ರ್ ಮಾಡಿದ್ದು
ಈ ಸೆಟ್ಟು ಅಷ್ಟೇ ಎಷ್ಟು ಕಮ್ಮಿ ಪ್ರೈಸ್ಗೆ ಅಂತಂದರೆ ನೀವು ನಂಬೋದಿಲ್ಲ, ಅಷ್ಟೊಂದು ಕಮ್ಮಿ ಪ್ರೈಸ್ಗೆ ಬಂದಿದ್ದು. ನನಗಂತೂ ಶಾಕೇ ಆಗೋಯ್ತು, ಯಾರಪ್ಪ ಇಷ್ಟು ಕಮ್ಮಿ ಪ್ರೈಸ್ಗೆ ಇಷ್ಟು ಚೆನ್ನಾಗಿರೋ ಸರ, ಓಲೆ, ಅದರಲ್ಲೂ ಎರಡು ಸರ ಒಂದು ಜೊತೆ ಓಲೆನ ಕೊಡ್ತಾರೆ ಅಂತ. ಎಷ್ಟು ಪ್ರೈಸ್ ಅಂತ ಗೆಸ್ ಮಾಡಿ ಕಮೆಂಟ್ ಮಾಡಿ ತಿಳಿಸಿ. ಬೇಕಂತಂದರೆ ನಾನು ನಿಮಗೆ ಲಿಂಕ್ನ ಸೆಂಡ್ ಮಾಡ್ತೀನಿ. ಇನ್ನು ವರಲಕ್ಷ್ಮಿಗೆ ಜಸ್ಟ್ ಬರೀ ಡೆಕೋರೇಷನ್ ಮಾಡಿದ್ರೆ ಆಗೋಗುತ್ತಾ? ವರಲಕ್ಷ್ಮಿಗೆ ಇಷ್ಟವಾದಂಥ ಹಾಗೆ ವರಲಕ್ಷ್ಮಿಗೆ ಇಡಬೇಕಾದಂತಹ ಕೆಲವೊಂದು ವಸ್ತುನ ಇಟ್ಟರೇನೆ ಅಲ್ವಾ ವರಲಕ್ಷ್ಮಿ ಹಬ್ಬ ಪರಿಪೂರ್ಣ ಅಂತ ಅನ್ಸ್ಕೊಳ್ಳೋದು. ಅದಕ್ಕೆ ಅಂತ ನಾನು ಫಸ್ಟೆಲ್ಲ ಡ್ರೈ ಫ್ರೂಟ್ಸ್ನ ಕಳಸದೊಳಗಡೆ ಇಡ್ತಿದ್ದೆ. ಈ ವರ್ಷ ವರಲಕ್ಷ್ಮಿಗೆ ಕುಬೇರ ಕಾಯಿನ್ಸ್, ಹಾಗೆ ಕವಡೆ ಮಣಿ, ಕೊರಗಂಜಿ ಮಣಿ, ಹಾಗೆ ಗೋಮತಿ ಚಕ್ರ, ಅರ್ಶಿನದ ಕೊಂಬು ಇದನ್ನೆಲ್ಲ ಇಟ್ಟರೆ ತುಂಬಾ ಒಳ್ಳೆಯದಂತೆ. ನಾನು ಫಸ್ಟ್ ಇವೇನು ಇಡ್ತಿರಲಿಲ್ಲ, ಹಾಗೆ ಪೂಜೆನ ಮಾಡ್ತಿದ್ದೆ. ಈ ವರ್ಷ ಇದನ್ನೆಲ್ಲ ಇಡೋಣ ಅಂತೇಳಿ ಮೀಶೋದಲ್ಲಿ ಆರ್ಡ್ರು ಮಾಡಿದ್ದೀನಿ. ಇದು ಅಷ್ಟೇ ತುಂಬಾ ಪ್ರಾಡಕ್ಟ್ ತುಂಬ ಚೆನ್ನಾಗಿ ಬಂದಿದೆ. ನೋಡ್ತಾ ಇರ್ಬೋದು ಎಷ್ಟು ಗೋಲ್ಡನ್ನೇ ಮೀರಿಸ್ಬಿಡುತ್ತೆ, ಅಷ್ಟು ಚೆನ್ನಾಗಿದೆ ಕಾಯಿನ್ಸು, ತುಂಬಾ ಸೊಗಸಾಗಿ ಬಂದಿದೆ. 10 ಔಟ್ ಆಫ್ 10 ಕೊಡ್ಬೋದು, ಅಷ್ಟು ಚೆನ್ನಾಗಿದೆ. ಇಷ್ಟುದು ಲಿಂಕ್ ಬೇಕಂತಂದರೆ ನನಗೆ ಈಗಲೇ ಲಿಂಕ್ ಅಂತ ಕಮೆಂಟ್ ಮಾಡಿ. ಹಾಗೆ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಆಗೋದನ್ನ ಮರಿಬೇಡಿ ಪ್ಲೀಸ್. ಈ ವಿಡಿಯೋ ಇಷ್ಟ ಆಗಿದ್ದರೆ ನನ್ನ ಚಾನಲ್ನ ಈಗಲೇ ಹೋಗಿ ಸಬ್ಸ್ಕ್ರೈಬ್ ಆಗಿ. ಇಲ್ಲಿ ತನಕ ನನ್ನ ವೀಡಿಯೋನ ನೋಡಿದ್ದಕ್ಕೆ ತುಂಬ ಹೃದಯದ ಧನ್ಯವಾದಗಳು. ಮತ್ತಷ್ಟು ಮಗದಷ್ಟು ವೀಡಿಯೋಗಳಿಗಾಗಿ ಪ್ಲೀಸ್ ಪ್ಲೀಸ್ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಆಗಿ. ಇದಾಗಿತ್ತು ನನ್ನ ವರಲಕ್ಷ್ಮಿ ಹಬ್ಬದ ಕ್ಲೀನಿಂಗ್ ಬ್ಲಾಗ್. ಇನ್ನು ಮತ್ತೆ ಇನ್ನೂ ಜಾಸ್ತಿ ಕ್ಲೀನಿಂಗ್ ಮಾಡಬೇಕು, ಅದನ್ನು ವೀಡಿಯೋ ಅಪ್ಲೋಡ್ ಮಾಡ್ತೀನಿ ನೋಡಿ. ಇಷ್ಟು ಕೊಟ್ಟಿದ್ದರು. ಬಾಯ್, ಮುಂದೆ ಸಿಗುವ.